ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೆ ಎಸ್ ಆರ್ ಟಿ ಸಿಗೆ ಕೋಟಿ ಕೋಟಿ ಪ್ರಯಾಣಿಕರು ಹೋಗ್ತಾ ಇದ್ದಾರೆ. ಆದರೆ ಕೋಟಿ ಆದಂಥ ಪ್ರಯಾಣಿಕರು ಬಿಟ್ಟ ಚಿಲ್ಲರೆ ಹಣ ಪ್ರಯಾಣಿಕರ ಚಿಲ್ಲರೆಯಿಂದ ಬರೋಬ್ಬರಿ ಒಂದು ಪಾಯಿಂಟ್ ಐದು ಏಳು ಕೋಟಿ ರೂಪಾಯಿ ಇದೆಯಂತೆ. ಚೇಂಜ್ ಇಲ್ಲ ಅಂತ ಹೇಳಿ ನೀವು ಇಟ್ಕೊಳ್ಳಿ ಅಂತ ಹೇಳಿದ್ರೆ ಹಾಗೆ ಉಳಿದಿರುವಂಥ ಹಣ ಎಷ್ಟಿದೆ ಅಂದರೆ ಒಂದು ಪಾಯಿಂಟ್ ಐದು ಏಳು ಕೋಟಿ, ಒಂದು ಕೋಟಿ ಐವತ್ತೇಳು ಲಕ್ಷ. ಕೆ ಎಸ್ ಆರ್ ಟಿ ಸಿಯಲ್ಲಿ ಎಂಟು ವರ್ಷಗಳ ಹಿಂದೆ ಟಿಕೆಟ್ ಟಿಕೆಟನ್ನು ರೌಂಡಪ್ ಮಾಡುವಂಥ ವಿಧಾನ ಜಾರಿಯಾಯಿತು. ಬಸ್ಗಳಲ್ಲಿ ಚಿಲ್ಲರೆ ಸಮಸ್ಯೆ ಇತ್ತು, ಹೀಗಾಗಿ ಅದನ್ನು ತಪ್ಪಿಸಲಿಕ್ಕೆ ರೌಂಡ್ ಆಫ್ ಮಾಡಿದ್ರು. ಫಾರ್ ಎಕ್ಸಾಂಪಲ್, ಈಗ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಒಂಬತ್ತು ರೂಪಾಯಿ ಐವತ್ತು ಪೈಸೆ ಇದೆ ಅಂತ ಅಂದ್ಕೊಳ್ಳಿ, ಅದು ಹತ್ತು ರೂಪಾಯಿಗೆ ರೌಂಡ್ ಆಫ್ ಮಾಡಿಬಿಡ್ತಾರೆ. ನೂರ ಹತ್ತೊಂಬತ್ತು ರೂಪಾಯಿ ಇದೆ ಅಂತ ಹೇಳಿ ಅಂದ್ಕೊಳ್ಳಿ, ನೂರ ಇಪ್ಪತ್ತಕ್ಕೆ ರೌಂಡ್ ಆಫ್ ಮಾಡ್ತಾರೆ. ಅಥವಾ ನೂರ ಹದಿನಾರು ರೂಪಾಯಿ ಇದೆ ಅಂತ ಹೇಳಿದ್ರೆ ನೂರ ಹದಿನೈದಕ್ಕೇ ರೌಂಡ್ ಆಫ್ ಮಾಡಿಬಿಡ್ತಾರೆ. ಹೀಗೆ ರೌಂಡ್ ಅಪ್ ಮಾಡುವಂಥ ವಿಧಾನ ಜಾರಿಯಾಯಿತು. ಐರಾವತ, ರಾಜಹಂಸ, ಎಲೆಕ್ಟ್ರಿಕ್ ವೆಹಿಕಲ್ ಸೇರಿದಂತೆ ಪ್ರೀಮಿಯಂ ಬಸ್ಗಳಲ್ಲಿ ಜಾರಿಯಾಯಿತು. ಈ ರೌಂಡಪ್ ನಿಯಮದಿಂದ ಸಂಗ್ರಹವಾದಂಥ ಹಣದ ಬಗ್ಗೆ ಆರ್ ಟಿ ಐ ಅಡಿ ಮಾಹಿತಿಯನ್ನು ತೆಗೆದುಕೊಳ್ಳಲಾಗಿದೆ. ಒಂದು ಪಾಯಿಂಟ್ ಐದು ಏಳು ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ನೋಡಿ, ಈ ಮೂಲಕವೂ ಕೂಡ K S R T C ಹಣವನ್ನು ಉಳಿಸಬಹುದು ಅಂತ ಹೇಳಿ ಇದು ಮೊದಲ ಬಾರಿಯ ಪ್ರಯೋಗದಲ್ಲೇ ಕಂಡುಕೊಳ್ಳಲಾಗಿದೆ.